ಚಿತ್ರಗುಪ್ತರೇ, ಏನಿದು ವಿಚಿತ್ರವಾದ ಶಬ್ದ?
ಯಾವುದು ಅಪಾಯದ ಮುನ್ಸೂಚನೆ.
ಹೌದೇ?
ತಳಾಂಗು ತಲೀಣ ತೋಂ ತಳಾಂಗು ತಲೀಣ ತೋಂ ತಳಾಂಗು ತಲೀಣ ತೋಂ ತಳಾಂಗು ತಲೀಣ ತೋಂ ತಳಾಂಗು ತಲೀಣ ತೋಂ.
ಧಿತ್ತಳಾಂಗು ಧಿತ್ತಳಾಂಗು ಧಿತ್ತಳಾಂಗು.
ಏಯ್, ಹಿಡೀರ ಅವನ್ನ. ಹಾ, ಹಿಡೀರ ಹಿಡೀರ ನನ್ನ ಮಕ್ಕಳನ್ನ ಹಿಡೀರ.
ಧರ್ಮ ಯಮ ಧರ್ಮ.
ಯಮ ಅರೆಸ್ಟ್ ಆಗ್ಬಿಟ್ನ? ಅದು ಮರ್ಡರ್ ಕೇಸಲ್ಲಿ. ಓ ಮೈ ಗಾಡ್, ಇದು ಸಾಧಾರಣ ಕೇಸಲ್ಲಪ್ಪ.
ಅಯ್ಯೋ ದೇವ್ರೇ, ಅದೇನಾದ್ರೂ ಪರವಾಗಿಲ್ಲ, ಬಿಡಿಸ್ಕೊಂಡ್ ಬರೋ ಜವಾಬ್ದಾರಿ ನಿಮ್ದು ಅಲ್ವೇನೆ? ಹೌದು ಸರ್, ಹೇಗಾದ್ರೂ ಬಿಡಿಸ್ಕೊಂಡ್ ಬರ್ಲೇಬೇಕು.
ಹ್ಮ್ ಬಾಯ್.
ತಳಾಂಗು ತಕದಿಮಿ ತೋಂ ತಕದಿಮಿ ತೋಂ. ಸೂಳೆ ಮನೆಯಲ್ಲಿ ಇದ್ದಿದ್ದಲ್ದೆ ಮರ್ಡರ್ ಕೇಸ್ ಬೇರೆನಾ? ಯಾಕೆ ಯಾಕೆ ನಕ್ದೆ?
ನೀವು ನಗ್ತಾ ಇರಲ್ಲ ಅದಕ್ಕೆ
ನಾನ್ ನಕ್ಕಿದ್ ಯಾಕೆ
ಗೊತ್ತಿಲ್ವಲ್ಲ.
ಗೊತ್ತಿಲ್ಲ ಅಂದ್ಮೇಲೆ ಯಾಕೆ ನಕ್ದೆ?
ನೀವ್ ಬೇಜಾರ್ ಮಾಡ್ಕೋಬಾರ್ದು ಅಂತ ನಗ್ದೆ.
ಶಟ್ ಅಪ್! ತಳಾಂಗು ತಕ್ಕದಿಮಿ ತೋಂ. ಹ್ಮ್, ನಿನ್ನ ಹೆಸರೇನು?
ಧರ್ಮ ಯಮ ಧರ್ಮ.
ಧರ್ಮ, ಯಮಧರ್ಮ.
ಆ ಯಮಪುರಿ.
ಯಾವ ಊರು? ಯಾವ ಸತ್ತಿರ ಹೋಗುತ್ತೋ?
ಬಸ್ಸು ಹತ್ತಿದರೆ ಹೋಗುವುದಿಲ್ಲ, ಬಸ್ಸಿನ ಚಕ್ರದಡಿ ಬಿದ್ದರೆ ನೇರ ನಮ್ಮ ಊರಿಗೆ ಬಂದು ಬಿಡುತ್ತೀಯ.
ಶಟ್ ಅಪ್! ನಾನ್ ಯಾರ್ ಗೊತ್ತಾ? ತಳಾಂಗ ತಗದಿಮಿ ತೋಂ. ತಮ್ಮಯ್ಯ, ಆಪರೇಷನ್ ನಂಬರ್ ಒನ್. ಲಾಠಿ ಇಕ್ಕಿದ್ರೆ ಬೋಟಿ ಆಚೆ ಬಂದ್ಬಿಡುತ್ತೆ. ಆಪರೇಷನ್ ನಂಬರ್ ಟೂ, ಹಗ್ಗ ಹಗ್ಗ ಹಾಕ್ತೀನಿ. ಹಗ್ಗ ಹಾಕಿದ್ರೆ ಹಂಗೆ ಕುಗ್ಗೋಗ್ಬಿಡ್ತೀಯ. ಆಪರೇಷನ್ ನಂಬರ್ ತ್ರೀ, ಲಾಳ ಲಾಳ ಹಾಕ್ತೀನಿ. ಲಾಳ ಹಾಕಿದ್ರೆ ಬೇತಾಳ ತರ ಬಗಳ್ತೀಯ.
Operation number four, Bombay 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 ಕಟ್ಟಾಕಿಸ್ತೇನೆ. ತಳಾಂಗ್ ತಕದಿಮಿತ್ತು.
ಮಿಸ್ಟರ್ ತಳಾಗುತ್ತದೆ ಗಿಡತೋ, ಅದು ಏನಾಯಿತು ಗೊತ್ತೇ?
Operation number one.
ಏನು, ನೀವು ಆ ನಿರ್ದೇಶಕನ ಜೊತೆ ಸೇರಿ ಆಟವನ್ನು ಆಡುತ್ತಿರುವಿರಾ?
ಶತಶತಮಾನಗಳಿಂದಲೂ ಅದೇ ಬ್ರಹ್ಮ ವಿಷ್ಣು ಮಹೇಶ್ವರನ್ ಮುಂದೆ ಕುಣಿದು ಕುಣಿದು ಸಾಕಾಗೋಗಿದೆ. ಇನ್ನು ಸೃಷ್ಟಿ ಸರ್ವನಾಶ ಆಗೋವರೆಗೂ ಕುಣಿತಾನೆ ಇರ್ಬೇಕು. ಸೃಷ್ಟಿ ಸರ್ವನಾಶ ಆಗೋ ಹಾಗಿಲ್ಲ, ನಾವು ಅವ್ರ ಮುಂದೆ ಕುಣಿಯೋದು ತಪ್ಪೋದಿಲ್ಲ. ಕೊನೆಗೆ ನಮ್ಮ ಜೀವನ ನಿಂತ ನೀರಿನ ಕೊಡ್ದ ಹಾಗಾಗುತ್ತೆ. ಅದು ನಮ್ಗಿಷ್ಟ ಇಲ್ಲ.
ನೋಡು, ನಾವು ಆ ಶಿವರಾಜ್ ಕುಮಾರ್ ಜೊತೆ ಹೀರೋಯಿನ್ಗಳಾಗಿ ಆಕ್ಟ್ ಮಾಡಿದ್ವಿ ಗೊತ್ತಾ?
ಓಹೋ
ಮ್ಯಾನೇಜರ್, ರೇಪು ಶೂಟಿಂಗ್ ಎಕಡೆ?
రేపు ಆ ಶಾರುಖ್ ಖಾನ್ ಜೊತೆ ಶೂಟಿಂಗ್ ఉంది.
ಓಹೋ,
ಇವಳು ನಾಳೆ ಶಾರುಖ್ ಖಾನ್, ನಾನು ರಜನಿಕಾಂತ್, ಇವಳು ಮೇಘಾ ಸ್ಟಾರ್ ಚಿರಂಜೀವಿ ಜೊತೆನಲ್ಲಿ ಆಕ್ಟ್ ಮಾಡ್ತಿದ್ದಾಳೆ. ಇಂಥ ಕಲರ್ಫುಲ್ ಜೀವನ ಬಿಟ್ಟು ಮತ್ತೆ ಬ್ಲ್ಯಾಕ್ ಅಂಡ್ ವೈಟ್ ಜೀವನಕ್ಕೆ ಬಾ ಅಂತ ಹೇಳ್ತಿರಲ್ಲ, ಇದು ಸರಿನಾ ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿ ಯಮರಾಜ.
ಆ ಕೆಟ್ಟ ಕೆಟ್ಟ ಆಲೋಚನೆಗಳು ನಿಮ್ಮ ತಲೆಯನ್ನು ಕೆಡಿಸಿವೆ. ಆ ನನಗೆಲ್ಲ ಅರ್ಥವಾಗುತ್ತದೆ. ಈ ಕ್ಷಣವೇ ನೀವೆಲ್ಲ ನನ್ನ ಜೊತೆಯಲ್ಲೇ ಹೊರಡಲು ಅನುವಾಗಿ ಈಗಲಾದರೂ ನಾವು ಮಾಡಿರುವ ತಪ್ಪಿಗೆ ಆ ಸ್ವಯಂಭುವಿನಲ್ಲಿ ಕ್ಷಮೆಯನ್ನು ಯಾಚಿಸೋಣ. ನಿಮಗೆ ಕೇವಲ ಎರಡು ದಿನಗಳ ಕಾಲಾವಕಾಶವನ್ನು ಕೊಟ್ಟಿರುತ್ತೇನೆ. ಎಚ್ಚರ, ನಾನಿನ್ನು ಬರುತ್ತೇನೆ.
ಹಲೋ, ಹಾ ಡೈರೆಕ್ಟ್ರಾ? ಹಾ ಹೇಳಿ. I try my level best. Okay, I can deal it. Okay.
You cannot deal me. ಏಕೆ ಹಾಗೆ ಗಾಬರಿಯಿಂದ ನೋಡ್ತಿರುವೆ? ನನಗೆ ಇಂಗ್ಲಿಷ್ ಭಾಷೆ ಹೇಗೆ ತಿಳಿಯುತ್ತದೆ ಎಂದು? ಇದು ಕರ್ನಾಟಕ, ಅಷ್ಟು ತಿಳಿಯದೇ ಇದ್ದರೆ ಇಲ್ಲಿ ಬದುಕಲು ಬಿಡುತ್ತಾರೆಯೇ?
ಅದು ಸರಿ,
ಸರಿಯೋ ತಪ್ಪೋ? ಚಿತ್ರಗುಪ್ತನಲ್ಲಿ
ನಮಗ್ ಗೊತ್ತಿಲ್ಲ.
ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ. ಆ ನೀವೆಲ್ಲ ಭೂಲೋಕಕ್ಕೆ ಬಂದು ಸುಳ್ಳಿಗೆ ಬಲಿಯಾಗಿದ್ದೀರಿ.
ನನ್ನ ಮಾತು ಕೇಳಿ ಯಮರಾಜ.
ನಾನು ಯಾರ ಮಾತನ್ನು ಕೇಳಲು ಸಿದ್ಧನಾಗಿಲ್ಲ. ಈಗಿಂದೀಗಲೇ ಚಿತ್ರಗುಪ್ತನಲ್ಲಿಗೆ ಕರೆದೊಯ್ಯಿರಿ, ಇಲ್ಲವಾದರೆ
ರಂಭೆ, ಯಮನು ಕೋಪದಿಂದ ಶಾಪ ಕೊಟ್ರೆ ಸುಮ್ಮನೆ ಚಿತ್ರಗುಪ್ತನಿರೋ ಜಾಗಕ್ಕೆ ಕರ್ಕೊಂಡು ಹೋಗೋಣ.
ನೀವೆಷ್ಟು ಲೊಚಗುಟ್ಟಿದರೂ ಅಷ್ಟೇ, ನನ್ನ ನಿರ್ಧಾರವನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆ ಆ
ಬನ್ನಿ ತೋರಿಸ್ತೀವಿ.
ಅಣ್ಣಂಗೆ ನೀವ್ ಈ ರೀತಿ ಸೀರೆ ಉಟ್ಕೊಂಡು ಓಡಾಡೋದು ಇಷ್ಟ ಇಲ್ವಂತೆ. ಮಿಡಿ ಫ್ರಾಕ್ ಹಾಕೊಂಡು ಸ್ಟೈಲ್ ಆಗಿ ಓಡಾಡ್ಬೇಕು ಅಂತ ಅಣ್ಣ ಹೇಳಿದ್ರು ಅಂತ ಮಿಡಿ ಫ್ರಾಕ್ ಕೊಟ್ಟು ಬಂದ್ವಿ.
ಏನಂದ್ಲ ಅವಳು?
ಅವ್ರಿಗೇನ್ ಹೇಳೋದು? ಡೈರೆಕ್ಟರ್ ನಿಮ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಹತ್ತಿ ಮುಖಕ್ಕೆ ಬೆಂಕಿ ಹಾಕ.
ಕಟೇ ಸೂಪರ್ ಅಮ್ಮ, ಸೂಪರ್. ಲೇ ಮಚ್ಚಿ, ಈ ಶಾರ್ಟ್ ಆಗಿತ್ತು ಹೇಳು.
ಸೂಪರ್ ಗುರುವೆ, ಒಂದೊಂದ್ ಆಂಗಲ್ ಅಲ್ಲಿ ಒಂದೊಂದ್ ತರ ಕಾಣೋ ಈ ತರ ಆರ್ಟಿಸ್ಟ್ ಕನ್ನಡದಲ್ಲಿ ಬೇರೆ ಯಾರು ಇಲ್ಲ ಬಿಡಿ.
ಅದು ಓಕೆ, ನೆಕ್ಸ್ಟ್.
ಈ ಸಿ ಜಿ ಗುಪ್ತ ಒಂದ್ಸರಿ ಹೇಳಿದ್ರೆ ನೋ.
ನೂರ್ ಸರಿ ಹೇಳ್ದಂಗೆ.
ಒಂದೇ ಸಾರಿ ಹೇಳ್ದಂಗೆ.
ಸೂಪರ್ ಅಮ್ಮ, ಸೂಪರ್. ಹೆಂಗಿತ್ತ ಮಚ್ಚೆ?
ನೀವ್ ಹೇಳಿದ್ರಲ್ಲ ಹಂಗೆ.
ಧರ್ಮ ಯಮಧರ್ಮ
ಯಮಧರ್ಮ
ಆ ನರಾಧಮ, ನನ್ನ ಬಗ್ಗೆ ಚಿತ್ರ ಮಾಡುವ ಆಸೆ ಹುಟ್ಟಿಸಿ ಅದೇ ನೆಪದಲ್ಲಿ Ramya ಊರ್ವಶಿಯರನ್ನು ಆ ಅದನ್ನು ನೆನೆಸಿಕೊಂಡರೆ ಮೈಗೆ ಅಗ್ನಿ ಸ್ಪರ್ಶ ಮಾಡಿದಂತಾಗುತ್ತದೆ.
ಸಿನಿಮಾ ತಾನೇ ಯಮ, ಮಾಡಿದ್ರಾಯ್ತು, ಇನ್ನು ಬೇಜಾನ್ ಟೈಮ್ ಇದೆಯಲ್ಲ.
ಆ ಅದಾವುದು ನಮಗೆ ಬೇಕಾಗಿಲ್ಲ. ಈಗಿಂದೀಗಲೇ ನಮ್ಮ ಲೋಕಕ್ಕೆ ಹೊರಡಲು ಸಿದ್ಧನಾಗು.
ನನ್ನ ಮಾತು ಕೇಳಮ್ಮ, ನಂದು ಯಾವುದೋ ಒಂದು ಕೆಲಸ ಇದೆ, ಅದು ಮುಗಿದ್ರೆ ನಾನೇ ಸ್ವತಃ ಬರ್ತೀನಿ. ಇಲ್ಲದ್ರೆ ನಂಗೆ ಬಹಳ ತೊಂದರೆ ಆಗುತ್ತೆ.
ಆ ನಿನ್ನ ತೊಂದರೆಗಳು ಇದ್ದದ್ದೇ. ಈ ಕ್ಷಣವೇ ನಮ್ಮ ಲೋಕಕ್ಕೆ ಹೊರಡಲು ಸಿದ್ಧನಾಗು.
ಹೋಗಲಿ ಬಿಡು ಯಮರಾಜ, ಏನೋ ಅರಿಯದೆ ತಪ್ಪು ಮಾಡಿದ್ದಾನೆ.
ನೀನೂ ಇವರ ಮೋಡಿಗೆ ಮರಳಾಗಿರುವೆಯಾ? ನಾನು ಯಾರ ಮಾತನ್ನು ಕೇಳಲು ಸಿದ್ಧನಿಲ್ಲ. ಎಲ್ಲರೂ ನನ್ನ ಲೋಕಕ್ಕೆ ಹೊರಡಲು ಸಿದ್ಧರಾಗಿ.
ಯಮ, ಒಂದೇ ಒಂದ್ ಸಾರಿ ನನ್ನ ತಾಯಿ ನೋಡ್ಕೊಂಡ್ ಬರೋದಕ್ಕೆ ಅವಕಾಶ ಮಾಡ್ಕೊಡ್ತೀಯಾ?
ಓಹೋ, ಮತ್ತೆ ನೀನು ತಿರುಗಿ ಬರುತ್ತೀಯಾ ಎಂಬುದು ಯಾವ ನಂಬಿಕೆ?
ನಿನ್ನಣೆಗೂ ನಾನು ಬಂದೇ ಬರ್ತೀನಿ ಯಮ.
ಅವರಿಲ್ಲದೆ ನಾವು ಶೂಟಿಂಗ್ ಮಾಡೋ ಹಾಗೆ ಇಲ್ಲ. ಅವರು ಬಂದೇ ಬರ್ತಾರೆ ಯಮ.
ಆ ನಿನಗಾಗಿ ಅರ್ಧ ದಿನ ಕಾಯುತ್ತೇವೆ. ಬರಲು ತಪ್ಪಿಸಿದರೆ ನಿನಗೆ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಕೊಟ್ಟು ಕರೆದೊಯ್ಯಬೇಕಾಗುತ್ತದೆ. ಎಚ್ಚರ.
ನಾನು ಖಂಡಿತ ಬಂದೇ ಬರ್ತೀನಿ, ನಿನ್ ಮೇಲೆ ಆಣೆ ಇಟ್ಟಿದ್ದೀನಲ್ಲ. ಆದ್ರೆ ನಾನು ಬರೋ ತನಕ ನೀವ್ ಯಾರು ಭೂಲೋಕ ಬಿಟ್ಟು ಹೋಗೋದಿಲ್ಲ ಅಂತ ನಂಗೆ ಭಾಷೆ ಕೊಡಿ.
ಆ ಹ್ಮ್, ಆಗಲಿ. ನೀನು ಬರುವ ತನಕ ನಾವು ಈ ಭೂಲೋಕವನ್ನು ಬಿಟ್ಟು ತೆರಳುವುದಿಲ್ಲ. ಹ್ಮ್,
Thank you Yama. ಲಮಚಿ, ಫಾಲೋ ಮೀ.
ಗುರುವೇ,
ಯಮರಾಜ, ಯಮರಾಜ, ನಿರ್ದೇಶಕರು ನಿಮ್ಮ ಹತ್ರ ಮಾತಾಡಿ ರಸ್ತೆ ಕ್ರಾಸ್ ಮಾಡ್ಬೇಕಾದ್ರೆ ಲಾರಿ ಬಂದು ಡಿಕ್ಕಿ ಹೊಡೆದ್ಬಿಟ್ಟು
ಈಗ ನಿರ್ದೇಶಕರಲ್ಲಿ
ಆಸ್ಪತ್ರೆಯಲ್ಲಿದ್ದಾರೆ. ಡಾಕ್ಟರ್ ಏನೂ ಹೇಳ್ತಾ ಇಲ್ಲ. ಡಾಕ್ಟರ್, ನಮ್ ಡೈರೆಕ್ಟರ್
ನೋಡ್ರಿ, ಅವ್ರ ಕಂಡೀಷನ್ ತುಂಬಾ ಸೀರಿಯಸ್ ಆಗಿದೆ. ಅವ್ರ ಪ್ರಜ್ಞೆ ಬರೋವರೆಗೂ ನಾವು ಅವ್ರ ಬಗ್ಗೆ ಏನು ಗ್ಯಾರಂಟಿ ಕೊಡಕ್ಕಾಗಲ್ಲ.
ಯಮರಾಜ, ಒಂದು ವೇಳೆ ಆ ನಿರ್ದೇಶಕ ಸತ್ತು ಹೋದರೆ?
ಒಳ್ಳೆಯದಾಯಿತು, ನೇರವಾಗಿ ನಮ್ಮ ಲೋಕಕ್ಕೆ ಬಂದು ಬಿಡುತ್ತಾನೆ.
ಅಯ್ಯಯ್ಯೋ, ಅವನೇನೋ ನಮ್ಮ ಲೋಕಕ್ಕೆ ಬಂದು ಬಿಡುತ್ತಾನೆ, ಆದ್ರೆ ನಾವು ಹೋಗುವಾಗಿಲ್ಲವೇ?
ಕಾರಣ?
ಈಗ ತಾನೇ ನೀವು ಭಾಷೆ ಕೊಡಲಿಲ್ಲವೇ, ಅವನು ಬರುವ ತನಕ ನಾವ್ಯಾರು ಹೋಗುವುದಿಲ್ಲ ಎಂದು.
ಹೌದಲ್ಲ, ಎಂತಹ ಅನಾಹುತವಾಯಿತು. ಏನು ಮಾಡುವುದು ಚಿತ್ರಗುಪ್ತರೇ?
ಅದಕ್ಕೆ ಹೇಳುವುದು, ಯೋಚನೆ ಮಾಡದೆ ಯಾವ ನಿರ್ಧಾರಕ್ಕೂ ಬರಬಾರದೆಂದು. ಆ ನಿರ್ದೇಶಕ ಉಳಿಯುವ ಲಕ್ಷಣಗಳೇ ನನಗೆ ಕಾಣುತ್ತಿಲ್ಲ. ನಮ್ಮಿಬ್ಬರಿಗೂ ಈ ಲೋಕವೇ ಕಾಯಂ.
ಬಾಯಿ ಮುಚ್ಚು, ಪರಮ ಮೂರ್ಖನಂತೆ ಮಾತನಾಡಬೇಡ. <laughs> ನನಗೇನು ಆ ನಿರ್ದೇಶಕ ಉಳಿದೇ ಉಳಿಯುತ್ತಾನೆಂಬ ನಂಬಿಕೆ ಇದೆ ಅಲ್ಲವೇ ವೈದ್ಯರೇ?
ಇಲ್ಲಿಗೆ ಬರೋರೆಲ್ಲ ನಾವು ಬದುಕ್ತೀವಿ ಅಂತ ಆಸೆ ಇಟ್ಕೊಂಡು ಬರ್ತಾರೆ. ಆದ್ರೆ ಬದುಕೋರು ಯಾರೋ ಸಾಯೋರು ಯಾರೋ ಯಾರಿಗೂ ಗೊತ್ತಿಲ್ಲ. ಸಾವು ಬದುಕಿನಲ್ಲಿ ಅವ್ರವ್ರ ಹಣೆ ಬರಕ್ಕೆ ಹೊಣೆ ಯಾರು ಅಂತ.
ಇಲ್ಲ ಡಾಕ್ಟರ್, ನೀವು ಅವನ್ನ ಹೇಗಾದ್ರೂ ಬದುಕಿಸ್ಲೇಬೇಕು.
ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ ವೈದ್ಯರೇ.
ಹಾ,
ಯಾವ ಸೀಮೆ ಮಾತಾಡ್ತೀರ್ರಿ? ನೋಡ್ರಿ, ಅವ್ರನ್ನ ಬದುಕಿಸೋದು ನನ್ನ ಕೈಯಲ್ಲಿ ಇಲ್ರಿ. ಇನ್ನೂ ಸ್ವಲ್ಪ ದಿವಸ ಕಾಯ್ಬೇಕು.
ಅಯ್ಯೋ ಡಾಕ್ಟರ್.
ಆ ನೀನಾ?
ಹೌದು, ನಾನೇ.
ಏ, ಹುಚ್ಚಿಗೆ ಹಿಡಿದಿದ್ಯಾ ನಿಂಗೆ?
ಹುಚ್ಚು ಹಿಡಿಬೇಕಾಗಿತ್ತು, ಅಷ್ಟ್ರಲ್ಲಿ ಹುಷಾರಾಗ್ಬಿಟ್ಟೆ.
ಅಂದ್ರೆ?
ಅಲ್ಲ ಮಗ, ನನ್ನ ಹತ್ರನೇ ಐಡಿಯಾ ತಗೊಂಡು ನೀನ್ ಡೈರೆಕ್ಟರ್ ಆಗ್ಬೇಕಾ? ನೀನ್ ಬದುಕಿರೋವರೆಗೂ ನಾನ್ ಡೈರೆಕ್ಟರ್ ಆಗಕ್ ಸಾಧ್ಯವಿಲ್ಲ. ಅದಕ್ಕೆ ನೀನು ಸಾಯ್ಲೇಬೇಕು. ಇಲ್ಲ ಅಂದ್ರೆ ನೀನ್ ಬದುಕಿರೋವರೆಗೂ ನಿನ್ನ ಹತ್ರ ಜಿಂಕ್ ಚೆಕ್ ಮಾಡ್ಕೊಂಡಿರ್ಬೇಕಾಗತ್ತೆ ನಾನು. ಅದಕ್ಕೆ
ಯಮರಾಜ!
ಚಿತ್ರಗುಪ್ತರೇ, ಓಹೋ, ನೀವು ಪಲ್ಲಂಗದ ಮೇಲೆ ನಿರ್ದೇಶಕ ಮಲಗಿರುವಾಗ ಸಹ ನಿರ್ದೇಶಕ ಅವನನ್ನು ಕೊಂದಂತೆ ಕನಸು ಕಂಡೆ. ಅವನನ್ನು ತೆಗೆದು ಎಸೆಯುವಂತೆ ಭಾಸವಾಗಿ ನೋಡಿದರೆ ಪಾಪ ನಿಮ್ಮನ್ನು ಎಸೆದು ಬಿಟ್ಟಿದ್ದೇನೆ. ಎಷ್ಟೇ ಆಗಲಿ ಕನಸಲ್ಲವೇ, ನನ್ನ ತಪ್ಪನ್ನು ಕ್ಷಮಿಸಿಬಿಡಿ.
ಅಣ್ಣ, ಯಾವ ಜನ್ಮದಲ್ಲಿ ನಿನ್ಗೆ ಏನ್ ಮಾಡಿದ್ನಣ್ಣ, ನನ್ಗೆ ಹಿಂಗ್ ಕಾಡ್ತಾ ಇದೀಯಾ?
<laughs> ನನ್ನನ್ನು ಕ್ಷಮಿಸಿಬಿಡಿ ಸಹ ನಿರ್ದೇಶಕರೇ, ಎಷ್ಟೇ ಆಗಲಿ ಕನಸಲ್ಲವೇ. <laughs>
ಮನಸ್ಸಿನಲ್ಲಿರುವ ಭಾವನೆಗಳೇ ಕನಸಲ್ಲವೇ?
ಸರಿ ಸರಿ, ನಿರ್ದೇಶಕರನ್ನು ನಾನು ಈಗಲೇ ನೋಡಬೇಕು. ಹೊರಡಲು ಸಿದ್ಧರಾಗಿ.
ಓ ಹೌದೌದು, ಡೈರೆಕ್ಟರ್ಗೆ ಟ್ಯಾಬ್ಲೆಟು ಇದು ಇದು ಸಿರಪ್ ತಗೊಂಡೋಗ್ಬೇಕು. ನಡ್ರಿ ಹೋಗೋಣ ಬನ್ನಿ.
ನೀವು ಮುಂದೆ ನಡೆಯಿರಿ, ನಾವು ನಿಮ್ಮ ಹಿಂದೆಯೇ ಬರುತ್ತೇವೆ.
ಆಯ್ತಾಯ್ತು,
ಅದು ಸರಿ, ನೀವು ಹೇಳಿದ ಆ ಟಾನಿಕು ಟ್ಯಾಬ್ಲೆಟು ಅದು ಎಲ್ಲಿ ಸಿಗುತ್ತದೆ?
ಮೆಡಿಕಲ್ ಸ್ಟೋರ್ಸ್ ಅಲ್ಲಿ.